ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಅಂದರೆ ಸತ್ತೋದ್ರೆ ಜೀವ ಹೋಯ್ತು ಅಂತಾರೆ. ಆ ಜೀವ ನರಕಕ್ಕೆ ಹೋಗದಂತೆ ತಡೆಗಟ್ಟತಕ್ಕಂಥದ್ದು ಹೇಗೆ, ಅದು ಮನುಷ್ಯ ಬದುಕಿದ್ದಾಗಲೇ ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡಿ ಜೀವವನ್ನು ನರಕಕ್ಕೆ ಹೋಗದಂತೆ ತಡೆಗಟ್ಟಬಹುದು. ಮನುಷ್ಯನಿಂದ ಚಿಕ್ಕ ಪುಟ್ಟ ತಪ್ಪುಗಳು ಆಗ್ತಾವೆ. ಅಂತಹ ಸಂದರ್ಭದಲ್ಲಿ ಅಲ್ಪ ಪ್ರಮಾಣದ ಒಂದು ಸೆಕೆಂಡಿನ ತಪ್ಪಿಗೂ ಕೂಡ ಲೆಕ್ಕಾಚಾರ ಇದೆ. ಇದು ಕರ್ಮಫಲದ ನೀತಿ. ಹಾಗಿದ್ಮೇಲೆ ಯಾವ ರೀತಿಯಾಗಿ ಜೀವ ಅಲ್ಪ ಸ್ವಲ್ಪ ಪ್ರಮಾಣದ ತಪ್ಪುಗಳು ಆಗಿದ್ದರೆ ಅಥವಾ ಇತರೆ ಸಮಸ್ಯೆಗಳೇನಾದರೂ ಕರ್ಮ ಫಲಗಳು ಅಂತ ಪೂರ್ವಜನ್ಮದ್ದು ಬಾಕಿ ಇದ್ದರೆ, ಆ ರೀತಿಯಾದಂತಹ ಸಂದರ್ಭದಲ್ಲಿ ಜೀವ ಹಾನಿಗೆ ಒಳಗಾಗದಂತೆ ತನ್ನನ್ನು ತಾನು, ಅಂದರೆ ಕರ್ಮಫಲ ಇದ್ದಾಗ ನೋವು ಸಂಕಟಕ್ಕೆ ಒಳಗಾಗಬೇಕು, ಯಾವ ರೀತಿಯಾಗಿ ಜನ್ಮ ಪಡಿಬೇಕಾಗತ್ತೆ. ಈಗ ಕೆಲವರು ತಪ್ಪುಗಳು ಅಂತ ಇದ್ದಂಥ ಸಂದರ್ಭದಲ್ಲಿ ಒಂದು ಪ್ರಾಣಿಗಳಾದರೆ ನೋಡಿ, ಒಂದು ಮೂರು ವರ್ಷ ಬದುಕೋವಿರ್ತಾವೆ, ಐದು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ಹೀಗೆಲ್ಲ ಬದುಕೋವಿರ್ತಾರೆ. ಹಾಗೆ ಒಂದು ಹುಳ, ಕೀಟಾಣು, ಪಶು ಪಶು ಬೇಡ, ಪಕ್ಷಿ, ಪಶು ಬಗ್ಗೆ ಹೇಳಿದ ಪಕ್ಷಿ, ಈ ರೀತಿಯಾಗಿ ನೋಡಿ ಅವುಗಳ ಆಯಸ್ಸು ಇದೆಲ್ಲ ಕಡಿಮೆ. ಹಾಗಾಗಿ ಅವರ ಕರ್ಮಾನುಸಾರವಾಗಿ ಅಥವಾ ಯಾವುದೋ ರೂಪದ ಶಿಕ್ಷೆ ಅಂತ ಇದ್ದರೆ, ಕೆಲವು ಮಕ್ಕಳು ಹುಟ್ಟುತ್ತವೆ, ಒಂದು ತಿಂಗಳಿರ್ತಾವೆ ಸತ್ತೋಗ್ತಾವೆ, ಒಂದು ಆರು ತಿಂಗಳಿರ್ತಾವೆ ಸತ್ತೋಗ್ತಾವೆ, ಒಂದು ವರ್ಷ ಇರ್ತಾವೆ ಸತ್ತೋಗ್ತಾವೆ. ಈ ರೀತಿಯಾದಂಥ ಸಮಸ್ಯೆಗಳು ಮನುಷ್ಯನಿಗೆ ಆಗಬಾರ್ದು ಅಂದರೆ ಆ ಕರ್ಮ ಫಲಗಳನ್ನು ತಂದಿದ್ರೆ ಅದನ್ನು ಅನುಭವಿಸೋದಕ್ಕೋಸ್ಕರ ಮಕ್ಕಳು ಅಂಗವಿಕಲರಾಗಿ ಹುಟ್ಟೋದು, ಕಣ್ಣಿಲ್ಲದೆ, ಕಿವಿ ಇಲ್ಲದೆ, ಕಾಲಿಲ್ಲದೆ, ಕೈ ಇಲ್ಲದೆ, ಏನೇನೋ ಸಮಸ್ಯೆಗಳನ್ನು ಇಟ್ಕೊಂಡು ಅಥವಾ ಏನಾದ್ರು ಒಂದು ತೊಗೊಂಡು ಹುಟ್ಟಿ ನಂತರದಲ್ಲಿ ಮಕ್ಕಳು ಸತ್ತೋಗ್ಬಿಡ್ತಾರೆ. ಈ ಥರ ಯಾವುದೇ ಕರ್ಮಫಲಗಳು ಬಾಧೆಗಳಿಗೆ ಒಳಗಾಗಬಾರ್ದು, ಜೀವ ಒಂದು ಹಾನಿಕಾರಕ ಸ್ಥಿತಿಗೆ ಹೋಗಬಾರ್ದು, ಅದನ್ನು ಮೊದಲೇ ತಡೆಗಟ್ಟಬೇಕು ಅನ್ನೋದಾದರೆ ಏನು ಮಾಡಬೇಕು, ಹೇಗೆ ಕಾರ್ಯವನ್ನು ಮಾಡಬೇಕು, ಜೀವವನ್ನು ಹಾನಿಕಾರಕ ಸ್ಥಿತಿಗೆ ಹೋಗದಂತೆ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ಹೇಗೆ, ತಡೆಗಟ್ಟತಕ್ಕಂಥದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದೇ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಮಗೆ ಸಿಗುತ್ತೆ. ಅಭಿಪ್ರಾಯಗಳನ್ನು ಅವಶ್ಯವಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆಯೇ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಾಗೆ ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಇದೆ. ಇದು ಒಂದು ಪೌಡರ್ ಮತ್ತು ಆಯಿಲ್ಗಳ ಅನುಕೂಲವನ್ನು ಪಡೆಯಲು ಆರ್ಡರ್ ಮಾಡ್ಬೋದು. ಈಗ ಹೇಳಿದಂಥ ನಂಬರ್ಗೇನೆ ಕರೆ ಮಾಡಿ. ವಾಮಾಚಾರ ಸಮಸ್ಯೆ ನಿವಾರಣೆಗಳಿಗೆ ಇದು ರಾಮಬಾಣ ಆಗಿದೆ. ಅವಶ್ಯವಾಗಿ ಶ್ರದ್ಧೆಯಿಂದ ಬಳಸ್ತಕ್ಕಂಥದ್ದು ಬೇಕು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ.
ಯಾರಿಗೆ ಕರ್ಮಫಲ ಎಂಬತಕ್ಕಂಥದ್ದಿದೆ ಅಂಥವರೆಲ್ಲ ಕೂಡ ಮ್ಯಾಕ್ಸಿಮಮ್ ನೂರರಲ್ಲಿ ಒಂದು ಅಥವಾ ಎರಡು ಪ್ರತಿಶತ ಜನಗಳನ್ನು ಬಿಟ್ಟರೆ ತೊಂಬತ್ತೆಂಟು ಪ್ರತಿಶತ ಪೂರ್ವ ಜನ್ಮದಲ್ಲಿ ಯಾವುದಾದ್ರೂ ಸುಕರ್ಮ ಕುಕರ್ಮಗಳನ್ನು ತಂದಿರ್ತಕ್ಕಂಥವ್ರು. ಈ ಜನ್ಮದಲ್ಲಿ ಪೂರ್ವಜನ್ಮದ ಕರ್ಮಗಳು ಅಂದರೆ ಯಾವುದೋ ರೂಪದ ಬಾಧೆಗಳಿಗೆ ಒಳಗಾಗಿದ್ರೆ, ಅದು ಇನ್ನೂ ಹತ್ತು ವರ್ಷ ಆಗಿಲ್ಲ, ಇಪ್ಪತ್ತು ವರ್ಷ ಆಗಿಲ್ಲ, ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಕ್ಕೆ ಬಂದಿಲ್ಲ ಅಥವಾ ಯಾವುದೇ ಜಾಬ್ ಮಾಡ್ತಾ ಇಲ್ಲ, ಯಾವುದೇ ಜವಾಬ್ದಾರಿಗಳನ್ನು ಹೊಂದಿಲ್ಲ, ಆದಾಗ್ಯೂ ಕೂಡ ಆ ಮನುಷ್ಯನಿಗೆ ಸಮಸ್ಯೆಗಳಿದೆ, ಬಾಧೆಗಳಿದೆ ಅಂದರೆ ಅದು ಪೂರ್ವಜನ್ಮದ ಕರ್ಮಫಲಗಳು ಅಂತ ಅರ್ಥ. ಹಾಗಾಗಿ ಮನುಷ್ಯನಿಂದ ತಪ್ಪು ಎಂಬತಕ್ಕಂಥದ್ದಾಗಿರುತ್ತೆ. ಈ ಕಾರಣದಿಂದ ಈಗ ತ ಸಮಸ್ಯೆಯನ್ನು ಏನು ಅನುಭವಿಸ್ತಾ ಇರ್ತಾರೆ, ಆ ಸಮಸ್ಯೆಗಳನ್ನು ನೀವು ನೋಡಿದಂಥ ಪಕ್ಷದಲ್ಲಿ ಪೂರ್ವಜನ್ಮದ ಕರ್ಮ, ಪೂರ್ವಜನ್ಮದ ಕರ್ಮ ಫಲಗಳು ಬಾಧಿಸ್ತಾ ಇರ್ತವೆ. ಈಗ ಮನುಷ್ಯ ಒಂದು ಇಪ್ಪತ್ತು ಮೂವತ್ತು ಅವ್ರು ಕರ್ಮ ಮಾಡಲಿಕ್ಕೆ ಶುರು ಮಾಡಿದ್ರು, ಅದರ ನಂತರದಲ್ಲಿ ಏನಾದರೂ ಸಮಸ್ಯೆಗಳಾಗಿದ್ರೆ ಅದು ಈ ಜನ್ಮದ ಕರ್ಮಗಳು, ಈ ಜನ್ಮದ ಬಾಧೆಗಳು ಅಂತ ನಾವು ಕರೀತೇವೆ. ಅದರಲ್ಲಿ ವಿಶೇಷವಾಗಿ ಪೂರ್ವಜನ್ಮದ್ದು ಇರುತ್ತೆ. ಹಾಗೆ ಈ ಜನ್ಮದಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡಿದ್ರೆ ಕರ್ಮ ಎಂಬತಕ್ಕಂಥದ್ದು ರಚನೆ ಆಗುತ್ತೆ. ಕರ್ಮ ರಚನೆ ಆದರೆ ಅದು ಫಲ ಎಂಬತಕ್ಕಂಥ ರಚನೆ ಆಗುತ್ತೆ. ವಿದ್ಯಾಭ್ಯಾಸ ಮಾಡುವಾಗ ತಂದೆ ತಾಯಿಯ ಆಶ್ರಯ ಅಥವಾ ವಿದ್ಯಾಭ್ಯಾಸ ಮುಗಿದ ನಂತರ ವ್ಯವ ವ್ಯವಹಾರ ವ್ಯಾಪಾರ ಇತ್ಯಾದಿಯನ್ನು ಮಾಡ್ತಿದ್ರೂ ಕೂಡ ಆ ರೀತಿಯಾದಂಥ ದೊಡ್ಡ ಮಟ್ಟದ ಕರ್ಮಫಲ ನಿರ್ಮಾಣ ಆಗೋದಿಲ್ಲ. ಆದರೆ ಮುಂದುವರೆದು ಹೋದಂತೆ, ದಿನ ಕಳೆದಂತೆ, ವರ್ಷ ಕಳೆದಂತೆ ಆ ಒಂದು ವ್ಯಾಪಾರ, ಉದ್ಯಮ, ಕಾರ್ಯ, ಜಾಬ್ ಇತ್ಯಾದಿಯಲ್ಲೂ ಕೂಡ ಕರ್ಮಫಲ ನಿರ್ಮಾಣ ಆಗುತ್ತೆ. ಇದು ವಿಶೇಷವಾಗಿರ್ತಕ್ಕಂಥದ್ದು ಏನೆಲ್ಲರಿಗೂ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಹೀಗಿದ್ದಾಗ ಯಾವೊಂದು ಜೀವ ಬಾಧೆಗೆ ಒಳಗಾಗದಂತೆ ಇಂದಿನ ಜನ್ಮದ ಕರ್ಮಫಲ ಬಾಕಿ ಇದ್ದರೂ ಅಥವಾ ಯಾವುದೋ ಚಿಕ್ಕ ಪುಟ್ಟ ತಪ್ಪುಗಳಿದ್ರೂ ಕೂಡ ಅದರ ಸುಧಾರಣೆ, ಸಕಾರಾತ್ಮಕತೆಯನ್ನು ಇಲ್ಲೇ ಮಾಡ್ಕೋಬೇಕು, ಎಲ್ಲ ರೀತಿಯಾದಂಥ ಮುಕ್ತಿಯನ್ನು ಪಡಿಬೇಕು, ಆಗಲೇ ಬೆಳಕಿನ ಲೋಕಕ್ಕೆ ಹೋಗ್ತಕ್ಕಂಥದ್ದು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಅದು ನಿಮಗೆ ಗೊತ್ತಿರುತ್ತೆ. ಹೀಗಿದ್ದಾಗ ಚಿಕ್ಕ ಪುಟ್ಟ ತಪ್ಪುಗಳಿದ್ರೆ, ಸ್ವಲ್ಪ ಪ್ರಮಾಣದ ತಪ್ಪುಗಳಿದ್ರೆ ಅದನ್ನು ಶೂನ್ಯೀಕರಣ ಮಾಡ್ತಕ್ಕಂಥದ್ದು ಹೇಗೆ? ಗಮನಿಸಿ. ಯಾರೇ ಯಾವುದೇ ಸಂದರ್ಭದಲ್ಲಿ ಕರ್ಮಫಲಗಳು ಬಾಕಿ ಇದ್ದಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ನನ್ನ ಕರ್ಮಫಲ ಬಾಕಿ ಇದೆಯೋ, ಮುಕ್ತಾಯ ಆಗಿದೆಯೋ, ಅದು ಆಧ್ಯಾತ್ಮಿಕ ಆ ವಿಭಾಗದಲ್ಲಿ ಬರದೇ ಇದ್ದರೆ, ದೈವ ಕೃಪೆ ಇಲ್ಲದಿದ್ದರೆ, ಗುರುಬಲ ಇಲ್ಲದಿದ್ದರೆ, ಗುರುವಿನ ಅನುಗ್ರಹ ಕೃಪೆ ಇಲ್ಲದಿದ್ದರೆ ಆ ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ಆದರೆ ಯಾವಾಗ ದೈವಿಕ ಆಚರಣೆಯನ್ನು ಮಾಡಲಾಗುತ್ತೆ ಅಂತ ಮನುಷ್ಯರಿಗೆ ಕರ್ಮಫಲ ಮುಕ್ತಾಯ ಆಗಿರೋದ್ರ ಬಗ್ಗೆ ಸೂಚನೆ ಅಂತೂ ತಿಳಿಯುತ್ತೆ, ಆ ಒಂದು ಜ್ಞಾನ ಅಂತೂ ಕೊಡ್ತಾರೆ, ಮಾರ್ಗದರ್ಶನ ಅಂತೂ ಲಭ್ಯ ಆಗುತ್ತೆ. ಏಕೆಂದರೆ ಇಲ್ಲೇ ಇದ್ದು ಕೂಡ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಪ್ರಗತಿಯನ್ನು ಪಡೆಯುತ್ತೆ, ಮಾರ್ಗವನ್ನು ಪಡೆಯುತ್ತೆ, ನಿರ್ದೇಶನಗಳನ್ನು ಪಡೆಯುತ್ತೆ. ಹಾಗಿದ್ಮೇಲೆ ಮುಕ್ತಾಯ ಆಗಿದ್ದರೆ ಈ ರೀತಿಯಾದಂಥ ಅನುಕೂಲ ಸಿಗೋದು ಅಂತ ಆಧ್ಯಾತ್ಮಿಕದಲ್ಲಿದ್ದವ್ರಿಗೆ ಗೊತ್ತಾಗುತ್ತೆ. ಈಗ ಆಧ್ಯಾತ್ಮಿಕದಲ್ಲಿಲ್ಲ, ಭೌತಿಕ ಜೀವನವನ್ನು ಆಚರಣೆ ಮಾಡ್ತಿದ್ದಾರೆ, ತಪ್ಪು ಸಮಸ್ಯೆಗಳು ಎಂಬತಕ್ಕಂಥದ್ದಿದೆ, ಬಾಕಿ ಇದೆ. ಆ ಸಂದರ್ಭದಲ್ಲಿ ನಾನು ಯಾವುದೇ ಮತ್ತೊಂದು ಮರುಕಳಿಸಿ ಜನ್ಮವನ್ನು ಪಡೀಬಾರ್ದು, ಯಾವುದೇ ರೀತಿಯಾದಂಥ ಸಮಸ್ಯೆ ಬಾಧೆಗಳು ನನಗೆ ಆಗಬಾರದು ಅನ್ನೋದಾದರೆ ಗಮನಿಸಿ, ಯಾವುದೇ ಕರ್ಮಫಲಗಳು ಇರಲಿ, ಅದು ಕುಕರ್ಮವೋ ಸುಕರ್ಮವೋ, ನಿಮಗೆ ಯೋಗಗಳು ಬರುತ್ತೋ ಅಥವಾ ಬಾಧೆಗಳು ಬರುತ್ತೋ, ಆ ಯೋಗಕ್ಕೂ ಕೂಡ ಆಸೆ ಪಡದೆ ಮತ್ತು ಹಾನಿಗೂ ಕೂಡ ಕಳವಳ ಪಡದೆ ಯಾರು ಬಂದದ್ದನ್ನು ಹಾಗೆಯೇ ಸ್ವೀಕರಿಸಿ ಆ ಸ್ವೀಕರಿಸ್ತಕ್ಕಂಥ ವಿಭಾಗದಲ್ಲಿ ಯಾವುದೇ ಕರ್ಮಫಲವನ್ನು ಹೊಸದಾಗಿ ರಚನೆ ಮಾಡಿಕೊಳ್ಳದಿದ್ದರೆ, ಯಾವುದು ಕರ್ಮಫಲಗಳು ಬರುತ್ತೆ, ಓ ನೀವು ಹೇಳಿದ ಪ್ರಕಾರ ಯಾರಿಗಾರು ಸಾವು ಬಂದ್ಬಿಡುತ್ತೆ, ಆಗೇನು ಮಾಡೋದು? ಆ ರೀತಿಯಾಗಿ ಇರೋದಿಲ್ಲ. ಯಾರಿಗೆ ಅಕಾಲ ಮೃತ್ಯು ಪ್ರಾಪ್ತಿಯಾಗುತ್ತೆ ಅಂತ ತಪ್ಪನ್ನು ಮಾಡಿರ್ತಾರೆ, ಅವರಿಗೆ ಈ ರೀತಿಗೆ ಪರಿವರ್ತನೆ ಆಗಲಿಕ್ಕೆ ಏನು ಅವಕಾಶ ಸಿಗೋದಿಲ್ಲ. ತಪ್ಪು ಮಾಡಿದ ಮೇಲೆ ಉಪ್ಪು ತಿಂದವ ನೀರು ಕುಡಿಯಬೇಕು, ತಪ್ಪು ಮಾಡಿದವ ಶಿಕ್ಷೆ ಅನುಭವಿಸಬೇಕು. ಇದು ಧರ್ಮದ ನೀತಿ, ನ್ಯಾಯದ ನೀತಿ. ಹಾಗಾಗಿ ಇದರಲ್ಲಿ ಏನು ಎಕ್ಸೆಪ್ಷನ್ ಇರೋದಿಲ್ಲ. ಆದರೆ ಯಾರು ಇಂತಹ ದೊಡ್ಡ ಪ್ರಮಾಣದಲ್ಲಿ ಹಾನಿಯನ್ನು ಮಾಡಿರೋದಿಲ್ಲ, ಬಾಧೆಯನ್ನು ಮಾಡಿರೋದಿಲ್ಲ, ಅಂತಹ ಸಂದರ್ಭದಲ್ಲಿ ಆ ಜೀವ ಪರಿವರ್ತನೆ ಆಗಲು ಯಾವುದೇ ಕರ್ಮಗಳು ಬಂದಂತಹ ಪಕ್ಷದಲ್ಲೂ ಮುಂದಿನ ಕರ್ಮಗಳನ್ನು ರಚನೆ ಮಾಡಿಕೊಳ್ಳದೆ, ಅಂದರೆ ಯಾವುದೋ ಒಂದು ಕರ್ಮ ಇರುತ್ತೆ, ಯಾವುದೋ ಒಂದು ಸಮಸ್ಯೆ ಆಗ್ಲಿಕ್ಕೆ ಬರುತ್ತೆ, ಆ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಬೇರೆ ಮನುಷ್ಯನನ್ನು ಗುರಿ ಮಾಡೋದು ಅಥವಾ ಇತರರನ್ನು ಗುರಿ ಮಾಡೋದು, ಪ್ರಕೃತಿಯನ್ನು ಗುರಿ ಮಾಡೋದು, ಪಶು ಪಕ್ಷಿಗಳನ್ನು ಗುರಿ ಮಾಡೋದು, ಅವರನ್ನು ತಪ್ಪಿತಸ್ಥರು ಅಂತ ಮಾಡೋದು, ಇವ್ರಿಗಾಗ್ತಕ್ಕಂಥ ಹಾನಿನ ನನ್ನ ಪೂರ್ವಜನ್ಮದ ಕರ್ಮ ಅಂತ ಅಂದ್ಕೊಳ್ಳೋದಿಲ್ಲ. ಇತರರನ್ನು ಯಾವಾಗ ಬಾಧೆಗೆ ಒಳಪಡಿಸಲಾಗುತ್ತೆ ಅಂತ ಸಂದರ್ಭದಲ್ಲಿ ಯಾವ ಪೂರ್ವಜನ್ಮದ ಕರ್ಮಗಳು ಮನುಷ್ಯನನ್ನು ಬಾಧಿಸುತ್ತೆ, ಆ ಮನುಷ್ಯ ಅವಶ್ಯವಾಗಿ ಮುಂದಿನ ಜನ್ಮಕ್ಕೆ ಯಾರು ಸಂಬಂಧಪಟ್ಟಿರೋದಿಲ್ಲ, ಯಾರ ಜೊತೆಗೆ ಯಾವುದು ಕನೆಕ್ಟಿವಿಟಿ ಇರೋದಿಲ್ಲ, ಕರ್ಮದ ಲೆಕ್ಕಾಚಾರ ಇಲ್ಲ ಇರೋದಿಲ್ಲ, ಅವರನ್ನು ದೋಷಗಳನ್ನಾಗಿ ಮಾಡಿಕೊಂಡು ಅವರನ್ನು ಶತ್ರುವನ್ನಾಗಿ ಮಾಡಿಕೊಂಡು ಅವರು ಹಾನಿಯನ್ನು ಉಂಟು ಮಾಡ್ತಕ್ಕಂಥವರು ಎಂಬತಕ್ಕಂಥ ಭಾವದಲ್ಲಿ ಜೀವ ಕರ್ಮವನ್ನು ಮಾಡಿದಾಗ ಅದು ಮುಂದಿನ ಕರ್ಮಫಲ ನಿರ್ಮಾಣ ಮಾಡುತ್ತೆ. ಯಾವಾಗ ಬಂದದ್ದು ಬರಲಿ, ಭಗವಂತನ ದಯೆ ಇರಲಿ ಎಂಬ ವಿಚಾರದೊಂದಿಗೆ ಜೀವ ಆ ಕರ್ಮಗಳನ್ನು ಕಳೆದುಕೊಳ್ಳಲು ಹೋಗುತ್ತೆ. ಯಾರನ್ನು ಕೂಡ ದ್ವೇಷಿಸೋದಿಲ್ಲ, ಯಾರನ್ನು ಶತ್ರುಗಳನ್ನಾಗಿ ಮಾಡ್ಕೊಳ್ಳೋದಿಲ್ಲ, ಪ್ರಕೃತಿಯನ್ನು ದೂರೋದಿಲ್ಲ, ಪರಿಸರ ದೂರೋದಿಲ್ಲ, ಮನುಷ್ಯನ ದೂರ, ಪ್ರಾಣಿ ಪಕ್ಷಿ ದೂರೋದಿಲ್ಲ, ಅವರನ್ನು ದೂರೋದಿಲ್ಲ, ಇವರನ್ನು ದೂರೋದಿಲ್ಲ. ಜೀವ ಬಂದಂತಹ ವಿಷಯಗಳನ್ನು ಯಾವಾಗ ಅದು ಕಳೆಯುತ್ತೋ, ಅಂದರೆ ಯಾವುದೇ ಹೊಸ ಕರ್ಮಗಳ ರಚನೆ ಮಾಡಿಕೊಳ್ಳದೆ ಆ ಒಂದು ಫಲವನ್ನು ಕಳೆದುಕೊಳ್ತಾ ಬಂದರೆ, ಈ ರೀತಿಯಾದಂಥ ಆಚರಣೆಯಲ್ಲಿ ಕನಿಷ್ಠ ಒಂದು ಐದು ವರ್ಷದ ಹತ್ತು ವರ್ಷದ ಆಚರಣೆಗಳನ್ನು ತಾವು ಮಾಡಿದರೂ ಕೂಡ ಮುಂದಿನ ಜನ್ಮಕ್ಕೆ ಏನು ಜನ್ಮ ಪಡಿತಕ್ಕಂಥದ್ದಿರುತ್ತೆ, ಯಾವುದೋ ಒಂದು ಕಾರಣದಿಂದ ತಪ್ಪುಗಳಾಗಿರ್ತಾವೆ ಅಂತ ಇಟ್ಕೊಳ್ಳಿ, ಈ ಜನ್ಮದ್ದಾಗಿರುತ್ತೋ ಅಥವಾ ಹಿಂದಿನ ಜನ್ಮದ್ದು ಏನಾದರೂ ಬಾಕಿ ಉಳ್ಕೊಂಡಿರುತ್ತೋ, ಅದೆಲ್ಲವನ್ನು ಕೂಡ ನಿಶೇಷಗೊಳಿಸ್ಬೋದು ಜೀವ ಹಾನಿಕಾರಕ ಸ್ಥಿತಿಗೆ ಹೋಗದಂತೆ. ಏಕೆಂದರೆ ನೀವು ಹೊಸ ಕರ್ಮ ರಚನೆ ಮಾಡ್ಕೊಳ್ಳೋದಿಲ್ಲ, ಇರೋದನ್ನ ಅನುಭವಿಸ್ಬಿಡ್ತಾರೆ. ಮತ್ತೆ ಕರ್ಮಫಲ ಯಾವುದನ್ನು ಕೂಡ ಫಲಾಪೇಕ್ಷೆ ಇರಬಾರ್ದು. ಯಾವುದೇ ಕರ್ಮಗಳನ್ನು ಮಾಡಿಕೊಂಡ್ರೂ ಆ ಕರ್ಮದಲ್ಲಿ ನನಗೆ ಇಂಥ ಫಲ ಕೊಡು, ನನಗೆ ಇಂಥ ಅನುಕೂಲ ಕೊಡು, ಹಣ ಕೊಡು, ಸ್ಥಾನ ಕೊಡು, ಮತ್ತೇನು ಹೆಂಡತಿ ಮಕ್ಕಳು ಕೊಡು, ಗಂಡ ಮಕ್ಕಳು ಕೊಡು, ಹಾಗೆ ಹೀಗೆ ಏ ಆಸ್ತಿ ಪಾಸ್ತಿ ಕೊಡು, ಹಣ ಐಶ್ವರ್ಯ ಕೊಡು, ಇದೆಲ್ಲ ಕೇಳ್ತಾರಲ್ವ. ಆ ರೀತಿಯಾದಂತಹ ಯಾವುದೇ ರೀತಿಯಾದಂಥ ಅಪೇಕ್ಷೆ ಇಲ್ಲ, ಅಪೇಕ್ಷೆ ರಹಿತ ಕರ್ಮಗಳು ಮತ್ತು ಯಾವುದೇ ಕರ್ಮಗಳು ಬಂದರೆ ಅದನ್ನು ಉಪೇಕ್ಷಿಸದೆ ಪೂರ್ವಜನ್ಮದ್ದು ಆ ಒಂದು ಬಾಧೆಯೋ ಅಥವಾ ಸುಖವೋ ಅದೆಲ್ಲವೂ ಕೂಡ ನಾನು ಮಾಡಿದ್ದೆ ಎಂಬ ಭಾವದಿಂದ, ಅಥವಾ ಅಡೆತಡೆಗಳು ತುಂಬ ಕಷ್ಟವಾಗಿ ಬಂತು, ಆಗೇನು ಮಾಡೋದು? ದೈವ ಪೂಜೆ, ಧಾರ್ಮಿಕ ಆಚರಣೆಗಳು ಆ ಸಂದರ್ಭದಲ್ಲಿ ಹೆಚ್ಚು ಮಾಡಿದಂಥ ಸಂದರ್ಭದಲ್ಲಿ ಗಮನಿಸಿ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಹೊಡೆತಾ ಹೊಡೆದ್ರೆ ಸತ್ತೋಗ್ತಾನೆ. ಅದೇ ಅದೇ ಮನುಷ್ಯ ಒಬ್ಬ ಬಾಕ್ಸರ್ ಇರ್ತಾನೆ ಅಂತ ಇಟ್ಕೊಳ್ಳಿ. ಆ ಬಾಕ್ಸರ್ ಇದ್ದವನು ಸುಮ್ಮ ಸುಮ್ಮನೆ ಓಡಿಸ್ಕೋತಾನೆ, ಬೇರೆ ಯಾರು ಬಂದು ಸುಮ್ಮನೆ ಹೊಡೆದ್ರೆ ಅವ್ರ ಜೀವ ತೆಗೆದ್ಬಿಡ್ತಾನೆ. ಅವನು ದೇಹ ಗಟ್ಟಿಯಾಗಲಿ ಅನ್ನೋ ಕಾರಣಕ್ಕೆ ಆ ಮುಂದ್ಗಡೆ ಏನೋ ನೇತಾಕಿರ್ತಾರೆ, ಅದಕ್ಕೆ ಹೋಗಿ ಹೊಡ್ಕೋತಾ ಇರ್ತಾನೆ. ಹಾಗೆ ಮನುಷ್ಯನೂ ಬಿಟ್ಕೋತಾನೆ, ನನಗೆ ಹೊಡೀರಿ ಅಂತ ಬಿಟ್ಕೋತಾನೆ, ನಾನು ಗಟ್ಟಿ ಆಗಬೇಕಂತ ಉಸಿರನ್ನು ಬಿಗಿ ಇಟ್ಕೊತಾನೆ, ಬಿಗಿ ಇಟ್ಕೊಂಡು ಹೊಡೀರಿ ಹೊಡೀರಿ ಇನ್ನೂ ಹೊಡೀರಿ ಇನ್ನೂ ಹೊಡೀರಿ ಇನ್ನೂ ಹೊಡೀರಿ ಅಂತ. ಅದೇ ರೀತಿಯಾಗಿ ಯಾರು ಸಾಮಾನ್ಯ ಜನಕ್ಕೂ ಎರಡಿಟ್ಟು ಹೊಡೆದ್ಬಿಟ್ರೆ ಸತ್ತೋಗ್ಬಿಡ್ತಾರೆ. ಅದೇ ಒಬ್ಳು ಡಬ್ಲ್ಯೂ ಡಬ್ಲ್ಯೂ ಬಾಕ್ಸರ್ಸ್ ಇರ್ತಾರೆ ನೋಡಿ, ಅವರು ಇನ್ಸ್ಟ್ರೂಮೆಂಟ್ಗಳಲ್ಲೆಲ್ಲ ಪಟ್ಟ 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 ತಲೆಗೆ ಹೊಡಿತಾರೆ, ಮೈಗೆ ಹೊಡಿತಾರೆ, ಕಾಲಿಗೆ ಹೊಡಿತಾರೆ, ಎತ್ತಿ ಎಸಿತಾರೆ, ದೂಕ್ತಾರೆ. ಆ ರೀತಿಯಾಗಿ ಸಾಮಾನ್ಯ ಮನುಷ್ಯನನ್ನು ದೂಕ್ಬಿಟ್ರು ಕೂಡ ಏನಾಗುತ್ತೆ, ಅವ್ರು ಸತ್ತೋಗ್ಬಿಡ್ತಾರೆ ಅಲ್ವಾ? ಜೀವಗಳು ಒಂದೇ ರೀತಿಯಾಗಿದ್ದಂತಹ ಪಕ್ಷದಲ್ಲೂ ಕೂಡ ಶಕ್ತಿಗಳು ಭಿನ್ನ ಭಿನ್ನವಾಗಿರುತ್ತೆ. ಹಾಗೆ ಯಾವಾಗ ಧಾರ್ಮಿಕ ಆಚರಣೆಯನ್ನು ಮಾಡ್ತಾ ಜೀವಕ್ಕೆ ಸರಿಯಾದಂಥ ನೋವಾಗಬೇಕು, ಬಾಧೆ ಆಗಬೇಕು, ತೊಂದರೆ ಆಗಬೇಕು ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಆಗ ಯಾವಾಗ ಈ ಕರ್ಮ ಫಲವನ್ನು ಹೊಸದಾಗಿ ನಿರ್ಮಾಣ ಮಾಡ್ಕೊಳ್ಳದೆ ಎಲ್ಲ ಪೂರ್ವಜನ್ಮದ ಬಂದಿದ್ದೆ ಬರಲಿ, ಭಗವಂತನ ದಯ ಇರಲಿ ಅಂತ ಅಂದ್ಕೊಂಡು ಯಾವಾಗ ದೈವಿಕ ಆಚರಣೆಯನ್ನು ಮಾಡ್ತಾವೋ ಆ ಸಂದರ್ಭದಲ್ಲಿ ಎಷ್ಟೇ ಗಟ್ಟಿ ಸಮಸ್ಯೆ ಬಂದರೂ ಕೂಡ ಅದನ್ನು ತಡ್ಕೊಳ್ತಕ್ಕಂಥ ಡಬ್ಲ್ಯೂ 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 ಫೈಟರ್ ಆಗಿಬಿಡ್ತಾರೆ. ಆ ಜೀವಕ್ಕೆ ಆತ್ಮಕ್ಕೆ ಅಷ್ಟು ಪ್ರಾಬಲ್ಯ ಬಂದ್ಬಿಡುತ್ತೆ ದೈವಿಕ ಆಚರಣೆ ಮಾಡಿದ್ರೆ. ಏಕೆಂದರೆ ಜೀವ ಸ್ವಯಂ ದೈವ, ಆತ್ಮ ಸ್ವಯಂ ಭಗವಂತನ ಸೃಷ್ಟಿ, ಪರಮಾತ್ಮ, ಅಹಂ ಬ್ರಹ್ಮಾಸ್ಮಿ. ಹಾಗಾಗಿ ಯಾವಾಗ ಅದು ತನ್ನ ಮ್ಯಾಚಿಂಗ್ ಔಷಧಿಯನ್ನು ತಗೊಳ್ಳುತ್ತೆ, ಶಕ್ತಿಯನ್ನು ತಗೊಳ್ಳುತ್ತೆ, ಅಂದರೆ ಧಾರ್ಮಿಕ ಆಚರಣೆಯನ್ನು ಮಾಡುತ್ತೆ, ತನ್ನ ಮೂಲ ಸ್ಥಿತಿ ಅಂದರೆ ಭಗವಂತ ಪರಬ್ರಹ್ಮ ಪರಮಾತ್ಮ ಅವರ ರೂಪಗಳು ಯಾವುದೇ ರೂಪದಲ್ಲಿರಲಿ ಭೂಮಿ ಮೇಲೆ, ಅವರ ರೂಪಗಳನ್ನು ನೀವು ಸ್ಮರಣೆ ಮಾಡೋದ್ರಿಂದ, ಆರಾಧನೆ ಮಾಡೋದ್ರಿಂದ, ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಜೀವಕ್ಕೆ ಡಬ್ಲ್ಯೂ ಡಬ್ಲ್ಯೂ ಬಾಕ್ಸರ್ ಇರ್ತಾರಲ್ಲ, ಸಾಮಾನ್ಯ ಮನುಷ್ಯ ಅಲ್ಲ, ಬಾಕ್ಸರ್ ಇರ್ತಾರೆ, ಇವನು ಮನುಷ್ಯನೇ ಅವನು ಮನುಷ್ಯನೇ, ಆದರೆ ಬಾಕ್ಸರ್ ತಡ್ಕೋತಾನೆ ಹೊಡ್ತಾ ಹೊಡೆದ್ರೆ, ಸಾಮಾನ್ಯ ಮನುಷ್ಯ ತಡ್ಕೊಳ್ಳೋದಿಲ್ಲ. ಹಾಗೆ ನೀವು ಬಾಕ್ಸರ್ ಆಗಬೇಕು. ಯಾವಾಗ ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರ ಆಗ ನಿಮಗೆ ಬಲ ಕೊಡ್ತಾನೆ ಭಗವಂತ. ಯಾವ ಕರ್ಮಫಲವನ್ನು ಹೊಸದಾಗಿ ನಿರ್ಮಾಣ ಮಾಡ್ಕೊಳ್ಳೋದಿಲ್ಲ ಆ ಸಂದರ್ಭದಲ್ಲಿ ನಿಮಗೆ ಜೀವಕ್ಕೆ ಬಲ ಕೊಡ್ತಾನೆ. ಆಗ ನಿಮಗೆ ಯಾವುದೇ ಹಾನಿ ಬರ್ತಕ್ಕಂಥದ್ದಿರುತ್ತೆ ಅಂತ ಇಟ್ಕೊಳ್ಳಿ, ಅದಷ್ಟು ಬಾಧೆ ಕೊಡೋದಿಲ್ಲ, ಅಷ್ಟು ಹಾನಿಯನ್ನು ಉಂಟು ಮಾಡೋದಿಲ್ಲ, ಆದರೆ ಬಾಧೆಗಳಂತೂ ಬರುತ್ತೆ. ಹಾಗೆ ಸುಖ ಬಂದರೆ ಏನು ಸಮಸ್ಯೆ ಇಲ್ಲ, ಅದರಲ್ಲೇನು ಹಾನಿಯಾಗೋದಿಲ್ಲ. ಆದರೆ ದುಃಖ ಬಂದರೆ ಸಮಸ್ಯೆ ಇರುತ್ತೆ. ಆಗ ನೀವು ಯಾವಾಗ ಪೂಜೆ ಕೈಂಕರ್ಯಗಳು ಮಾಡ್ತೀರ ಆಗ ಬಲ ಆಗೋದಿಲ್ಲ, ಬಲ ಇರುತ್ತೆ, ಹಾನಿಯಾಗೋದಿಲ್ಲ. ನೀವು ಗಮನಿಸಿ, ಒಬ್ಬ ಮನುಷ್ಯನಿಗೆ ಹೊಡ್ತಾ ಹೊಡೆದೇನೆ ಅವನನ್ನು ಸಾಯಿಸ್. ಆ ಕಾರಣಕ್ಕೆ ಒಬ್ಬ ಮನುಷ್ಯನಿಗೆ ಮನಸ್ಸಿದ್ದರೆ ಮಾರ್ಗ. ಆ ಮನಸ್ಸನ್ನು ವೀಕ್ ಮಾಡಿದ್ರೂ ಸಾಕು, ಮನುಷ್ಯ ನಷ್ಟ ಆಗ್ಬಿಡ್ತಾನೆ. ಅದರಿಂದಾಗಿ ಯಾವಾಗ ಧಾರ್ಮಿಕ ಆಚರಣೆಯನ್ನು ಮಾಡಲಾಗತ್ತೆ, ಆ ಸಂದರ್ಭದಲ್ಲಿ ಕೊಡೋದು ನಿಮಗೆ ಶಕ್ತಿ ಇದೆ, ಮನೋಬಲ. ಧೈರ್ಯಂ ಸರ್ವಸ್ವ ಸಾಧನಂ. ಧೈರ್ಯದಿಂದ ಪ್ರತಿಯೊಂದು ಸಾಧ್ಯ ಇದೆ. ಒಬ್ಬ ಹುಲಿಯಂತಿರ್ತಾನಂತ ಇಟ್ಕೊಳ್ಳೋ ಒಬ್ಬ ಮನುಷ್ಯ, ಅಥವಾ ಸ್ತ್ರೀಯೇ ಆಗಿರ್ಬೋದು, ಆಕೆಗಾಗಲಿ ಆತನಿಗಾಗಲಿ ಧೈರ್ಯನೇ ಇಲ್ಲ. ಒಂದು ಇಲಿಯು ಹಿಂದ್ಗಡೆ ಓಡಿಸ್ಕೊಂಡು ಬಂದ್ರೂ ಕೂಡ ಇವರು ಅದಕ್ಕಿಂತ ಮುಂಚೆ ಜಿಂಕೆ ಹೆಂಗೆ ಓಡೋಗ್ಬಿಡ್ತಾರೆ, ಧೈರ್ಯ ಇಲ್ಲ. ಇದೇ ರೀತಿಯಾಗಿ ಯಾವುದೇ ಒಂದು ಘಟನೆ ತಗೊಳ್ಳಿ, ಒಂದು ಚಿಕ್ಕ ಪುಟ್ಟ ಘಟನೆ ತಗೊಂಡ್ರೂ ಕೂಡ ಧೈರ್ಯ ಇಲ್ಲ, ನಿಲ್ಲಿಕ್ಕಾಗೋದಿಲ್ಲ. ಈ ಧಾರ್ಮಿಕ ಆಚರಣೆಗಳನ್ನು ಮಾಡುವ ಕಾರಣದಿಂದ ಮನುಷ್ಯನಿಗೆ ಕುಕರ್ಮ ಎಂಬತಕ್ಕಂಥದ್ದು ಮನುಷ್ಯನ ಎದುರಿಗೆ ಎದುರಾದ್ರೂ, ಸಮಸ್ಯೆಗಳು ಅಂತ ಎದುರಾದ್ರೂ ಆಗ ಜೀವಕ್ಕೆ ಬಲವನ್ನು ಕೊಟ್ಬಿಡ್ತಾನೆ, ರಕ್ಷಣೆ ಆಗುತ್ತೆ. ಯಾವಾಗ ಈ ರಕ್ಷಣೆಗಳಾಗೋದ್ರ ಜೊತೆಗೆ ಕರ್ಮ ಫಲಗಳು ಕೂಡ ಕಳೀತಾ ಹೊಸದಾಗಿ ನಿರ್ಮಾಣ ಆಗೋದಿಲ್ಲ. ಹಾಗೇನಾದರೂ ಬಾಕಿ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಐದು ವರ್ಷ ಹಾಗೆ ಹೀಗೆ ಹಾಗಿದ್ರೂ ಕೂಡ ಮೇಲಿನ ಲೋಕಕ್ಕೆ ಪ್ರಯಾಣ ಸಿಗದಿದ್ದರೂ ಆ ಜೀವ ದೇಹವನ್ನು ಕಳ್ಕೊಂಡ ನಂತರ ಅಥವಾ ಪರಿ ದೇಹದಿಂದ ಪರಿವರ್ತನೆ ಆದ ನಂತರ, ಬಿಟ್ಟ ನಂತರ, ದೇಹ ಬಿಟ್ಟ ನಂತರ ಆ ಜೀವಕ್ಕೆ ಧಾರ್ಮಿಕ ಆಚರಣೆಯನ್ನು ಮಾಡಲು ಸಕಾರಾತ್ಮಕ ಸೂಕ್ಷ್ಮ ಲೋಕಗಳು ಸಿಗ್ತಾ ಅಲ್ಲಿ ದಾರಿ ಕೊಡ್ತಾರೆ. ಮುಂಚಿತವಾಗಿ ಕಾಂಟ್ಯಾಕ್ಟ್ ಇರ್ತಾರೆ. ನೀವು ದೈವಿಕವಾಗಿ ಯಾವಾಗ ಈ ನಿರ್ಧಾರಗಳನ್ನು ತಗೊಂಡು ಪರಿವರ್ತನೆ ಆಗ್ಲಿಕ್ಕೆ ಹೋಗ್ತೀರಾ, ನಿಮ್ಮನ್ನು ನಿಮ್ಮನ್ನು ಪರೀಕ್ಷೆ ಅಂತೂ ಮಾಡ್ತಾರೆ. ಆದರೆ ನೀವು ಆ ಪರೀಕ್ಷೆಯಲ್ಲಿ ಗೆದ್ದು ನಿಷ್ಠೆಯಿಂದ ನಿರಂತರ ಪ್ರಯತ್ನವನ್ನು ಮಾಡಿದ್ರೆ ಆಗ ನಿಮಗೆ ಯಾವುದೊಂದು ಪ್ರಾಣಿ ಆಗಬೇಕಂತಿರುತ್ತೆ, ಪಕ್ಷಿ ಆಗಬೇಕಂತಿರುತ್ತೆ, ಒಂದು ಹಾವುಗಳು, ಚೇಳುಗಳು, ಒಂದು ನೊಣ, ಕೀಟ, ಈ ಥರ ಪಟ್ಟ ಪಟ್ಟ ಆಗೋದು ಸಾಯೋದು ಆಗೋದು. ಯಾರು ದೇವಸ್ಥಾನದಲ್ಲಿ ಕಳ್ತನ ಮಾಡ್ತಾರೆ ಅವರು ಹಿಂಗೆ ಸೊಳ್ಳೆ, ತಿಗಣೆ, ಚಿಗಿಟ ಈ ಥರ ಆಗ್ತಾರೆ, ಸಾಯ್ತಾರೆ, ಆಗ್ತಾರೆ, ಸಾಯ್ತಾರೆ. ಎಷ್ಟು ಆಗ್ತಾರೆ, ಎಷ್ಟು ಸತ್ತೋಗ್ತಾರೆ ಅದೇ ಗೊತ್ತಾಗೋದಿಲ್ಲ. ಅಷ್ಟು ಎಷ್ಟೆಷ್ಟು ಸಾವಿರ ಜನ್ಮಗಳು ಈ ಕೀಡೆಗಳು ಕೀಟಾಣುಗಳಾಗಿ ಸಾಯ್ತಾರೆ. ಅಷ್ಟೇ ಯಾಕೆ, ಮನುಷ್ಯನಲ್ಲಿ ಆಲ್ಬೆಂಡೋಸಲ್ಲಿ ಮಾತ್ರ ತಗೋತಾರಲ್ವ, ಹುಳುಗಳಾಗಿದ್ರೆ ಬಿದ್ದೋಗ್ಲಿ, ಜಂತು ಹುಳಾಗಿದ್ರೆ ಅಂತ ಆ ರೀತಿ ಜಂತು ಹುಳಾಗಿ ಸಾಯ್ತಾರೆ. ಹಾಗಾಗಿ ಈ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಒಂದು ನರಕದಲ್ಲಿ ಇದು ಒಂದೊಂದು ಜಂತು ಹುಳಾಗಿ ಸಾಯ್ತಾರಲ್ಲ ಅದು. ಹಾಗಾಗಿ ಯಾವ್ಯಾವ ನರಕಕ್ಕೆ ಗುರಿಯಾಗ್ತಾರೆ ಗೊತ್ತಿಲ್ಲ. ಇಲ್ಲಿ ಗಮನಿಸ್ತಕ್ಕಂಥದ್ದು ಆ ರೀತಿಯಾಗಿ ಯಾವುದೋ ಒಂದು ಚಿಕ್ಕ ಪುಟ್ಟ ಜನ್ಮ ಸಿಗಬೇಕು, ಒಂದು ಐದು ವರ್ಷ ಹತ್ತು ವರ್ಷ ಕಾಲ ಕಳಿಬೇಕು ಅಂತಿರುತ್ತೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಕರ್ಮಫಲ ಬಾಕಿ ಇದೆ. ಆಗ ನೀವು ಆ ಒಂದು ಜನ್ಮ ಪಡಿಲಿಕ್ಕೆ ಹೋಗೋದಿಲ್ಲ, ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತ ಆಗ್ಬಿಡ್ತೀರ. ಆದರೆ ಸೂಕ್ಷ್ಮ ಲೋಕಗಳು, ಸೂಕ್ಷ್ಮ ಶಕ್ತಿಗಳೇನಿರ್ತಾರೆ, ಸೂಕ್ಷ್ಮ ಲೋಕಗಳಲ್ಲೇ ಇರ್ತವೆ, ಸೂಕ್ಷ್ಮ ಶಕ್ತಿಗಳೇನಿರ್ತಾರೆ, ಸಕಾರಾತ್ಮಕ ಶಕ್ತಿಗಳು ನಿಮ್ಮಲ್ಲೇ ಪೂರ್ಣ ಬದಲಾವಣೆ ಆಗಿರೋ ಕಾರಣದಿಂದ ಕರ್ಮಾತೀತ, ಗುಣಾತೀತ, ಭಾವಾತೀತರಾಗುವುದು ಅಗತ್ಯ. ಜೊತೆಗೆ ನಿಮ್ಮನ್ನು ಕಾಲಾತೀತವಾಗಿ ಪರಿವರ್ತನೆ ಮಾಡ್ತಾರೆ ನಿಮ್ಮಲ್ಲಿ ಆಚರಣೆಗಳು ಮುಂದುವರೆದಂತೆ.
ಆ ಸೂಕ್ಷ್ಮ ಲೋಕದಲ್ಲಿ ನಿಮಗೆ ಒಂದು ದೊಡ್ಡ ಆಪರ್ಚುನಿಟಿ ಸಿಗುತ್ತೆ. ಯಾವ ಆಪರ್ಚುನಿಟಿ ಸಿಗುತ್ತೆ ದೊಡ್ಡದಾದ್ದು? ಅಲ್ಲಿ ನೀವು ಈ ಭೂಮಿ ಮೇಲೆ ನಿಮ್ಗೇನು ಗೊತ್ತಿರಲಿಲ್ಲ ಅಂತ ಇಟ್ಕೊಳ್ಳಿ. ಆ ಸೂಕ್ಷ್ಮ ಲೋಕಕ್ಕೆ ಹೋದ್ಮೇಲೆ ನಾನು ಯಾವ ಲೋಕಕ್ಕೆ ಹೋಗ್ಬೋದು, ಯಾವ ರೀತಿಯಾಗಿ ಅಥವಾ ಜನ್ಮ ಪರಿವರ್ತನೆಯನ್ನು ಪಡ್ಕೋಬೋದು, ಮತ್ತು ಮನುಷ್ಯನಾಗಿ ಹುಟ್ಟೋದಿರ್ಲ ಇರೋದಿಲ್ಲ, ಆಯ್ಕೆಗೆ ಅವಕಾಶ ಇರೋದಿಲ್ಲ. ಆದರೆ ಬೇರೆ ಬೇರೆ ಲೋಕಗಳಿಗೆ ಅಲ್ಲೆಲ್ಲ ತಿಳುವಳಿಕೆ ಕೊಡ್ತಾರೆ, ಜ್ಞಾನ ಕೊಡ್ತಾರೆ, ಈ ರೀತಿ ಕಾರ್ಯ ಮಾಡಬೇಕು, ಈ ರೀತಿಯಾಗಿ ಆಚರಣೆ ಮಾಡ್ಕೊ, ಈ ರೀತಿಯಾಗಿ ಶಕ್ತಿ ತಗೋಬೇಕು, ಈ ರೀತಿಯಾಗಿ ಮುಂದುವರೆದು ಹೋಗ್ಲಿಕ್ಕೆ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೋಬೇಕು. ನಿಮ್ಮಲ್ಲಿ ಈ ರೀತಿಯಾದಂಥ ತತ್ವಗಳಿರೋದಿಲ್ಲ. ನಿಮ್ಮಲ್ಲಿ ಈಗ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ, ಈ ಮೂರು ತತ್ವದಲ್ಲಿ ಆತ್ಮಗಳಿರ್ತಾವೆ. ನೀವು ದೇಹ ಬಿಡ್ತೀರಾ, ಭೂತತ್ವ ಜಲತತ್ವ ಇರೋದಿಲ್ಲ. ಯಾವಾಗ ಈ ಮೂರು ತತ್ವಗಳಿದ್ದು ಆಗ ನಿಮಗೆ ಬೇರೆ ಬೇರೆ ಲೋಕಗಳಿಗೆ ಹೋಗ್ಬೇಕಂದ್ರೆ ಆ ತತ್ವ ಉಳಿಯೋದಿಲ್ಲ ನಿಮಗೆ. ಈಗ ಸೂರ್ಯಲೋಕಕ್ಕೆ ಹೋಗ್ಬೇಕಂತಂದ್ರೆ ಅಗ್ನಿತತ್ವ ಮಾತ್ರ ಇರುತ್ತೆ. ಅಥವಾ ಯಾವುದೋ ಇನ್ನೊಂದು ವರ್ಣ ಲೋಕಕ್ಕೆ ಹೋಗಬೇಕು, ವಾಯುವಿನ ಲೋಕಕ್ಕೆ, ವಾಯುದೇವನ ಲೋಕಕ್ಕೆ ಹೋಗಬೇಕು, ಅಲ್ಲಿ ವಾಯುತತ್ವ ಉಳ್ಕೊಳ್ಳುತ್ತೆ. ಹಾಗೆ ಅನ್ಯ ಲೋಕಗಳಿಗೆ ಹೋಗ್ಬೇಕಂದ್ರೆ ಮಿಶ್ರಿತ ತತ್ವಗಳು ಸಿಗ್ತಾ. ಹೀಗೆ ನಿಮ್ಗೆ ಆಯ್ಕೆ ಸಿಗುತ್ತೆ, ಅಲ್ಲಿ ಆಪರ್ಚುನಿಟಿ ಸಿಗ್ತಾ. ನಿಮ್ಮ ಉಳಿದಂಥ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ದೈವಿಕ ಆಚರಣೆಯನ್ನು ಮಾಡಬೇಕು, ತಪಸ್ಸು ಮಾಡಬೇಕು. ಯಾವಾಗ ಆ ದೈವಶಕ್ತಿಯನ್ನು ನಿಮ್ಮ ಇಷ್ಟದೈವವನ್ನು ಕುರಿತು ತಪಸ್ಸು ಮಾಡ್ಬೋದು, ಪರಬ್ರಹ್ಮನನ್ನು ಕುರಿತು, ಪರಬ್ರಹ್ಮಿ ಪರಬ್ರಹ್ಮಿಣಿ ಜಗನ್ಮಾತೆ ತಾಯಿಯನ್ನು ಕುರಿತು ತಪಸ್ಸು ಮಾಡ್ಬೋದು. ನೀವು ಯಾವಾಗ ತಪಸ್ಸು ಮಾಡ್ತೀರಾ ಆಗ ಕರ್ಮ ಕಳೀತಾ. ಆ ಕರ್ಮ ಕಳೆದಂಥ ಸಂದರ್ಭದಲ್ಲಿ ನೀವು ಅನ್ಯ ಲೋಕಗಳಿಗೆ ಪ್ರಯಾಣ ಬೆಳೆಸಲಿಕ್ಕೆ ಯೋಗ್ಯತೆಯನ್ನು ಪಡಿಬೋದು ಮತ್ತು ಮುಂದುವರೆದು ಧ್ಯಾನಾಭ್ಯಾಸ ಮಾಡ್ಬೋದು, ತಪಸ್ಸನ್ನು ಮಾಡ್ಬೋದು. ಆಗ ನಿಮಗೇನು ಆಹಾರದ ಕೊರತೆ ಇರೋದಿಲ್ಲ, ವಸ್ತ್ರ ಬೇಕು ಇಲ್ಲ, ರೋಗಗಳಿಲ್ಲ, ಯಾವುದೇ ಹುಟ್ಟು ಸಾವು ಇಲ್ಲ, ಭಯ ಇಲ್ಲ, ಚಿಂತೆ ಇಲ್ಲ, ಆತಂಕ ಇಲ್ಲ, ದುಗುಡ ಇಲ್ಲ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಏನೂ ಇಲ್ಲ. ಆ ಸಂದರ್ಭದಲ್ಲಿ ಆಹಾರ ಸೇವನೆ ಮಾಡೋದಿಲ್ವಾ? ಖಂಡಿತ ನೀವು ಅದಕ್ಕೆ ಆಯ್ಕೆ ಆಗಿರ್ತೀರಂತಂದ್ರೆ ನಿಮಗೆ ಆಹಾರ ಖಂಡಿತ ಆ ಸಕಾರಾತ್ಮಕವಾಗಿ ನಿಮ್ಮ ಕುಟುಂಬ ವರ್ಗದವರಿಂದ ಲಭ್ಯಗೊಳಿಸಲಾಗತ್ತೆ. ಈಗ ಎಷ್ಟು ಜನಕ್ಕೆ ತಿಥಿ, ಎಷ್ಟು ಜನಕ್ಕೆ ಪಿತೃಗಳ ಪೂಜೆ, ಅವರಿಗೆ ಆಹಾರ ಕೊಡ್ತಕ್ಕಂಥದ್ದು ಇದೆಲ್ಲ ಮಾಡ್ತೀರಲ್ವ, ಪಿತೃಪಕ್ಷ ಈ ಆಚರಣೆ ಎಲ್ಲ ಮಾಡ್ತೀರಲ್ವ, ಅದೆಲ್ಲ ಮಾಡಿಸ್ತಾರೆ, ಅದೆಲ್ಲ ಆಗುತ್ತೆ ಆ ಥರ ಧಾರ್ಮಿಕವಾಗಿದ್ದರೆ. ದೂತ ದೂತ ಅಲ್ಲ, ಭೂತ ಭೂತ ಪ್ರೇತ ಪಿಶಾಚಿ ಈ ರೀತಿಯಾಗಿ ಆದರೆ ಸಿಗೋದಿಲ್ಲ ಅವ್ರ ಕುಟುಂಬ ವರ್ಗದಿಂದ. ಹಾಗಾಗಿ ನಿಮಗೆ ಆಹಾರದ ವ್ಯವಸ್ಥೆ ಆಗುತ್ತೆ, ಹಾಗೆ ನಿಮ್ಮ ಪ್ರಗತಿಗೆ ಅನುಕೂಲ ಆಗುತ್ತೆ. ನೀವೊಂದು ಸ್ಟೇಜಸ್ಸು ಒಂದು ಅಲ್ಲಿಂದ ಸಕಾರಾತ್ಮಕ ಲೋಕಕ್ಕೆ ನೀವು ತಲುಪಿದ ನಂತರ ನಿಮಗೇನು ಆಹಾರದ ಇದ್ದು ಇರೋದಿಲ್ಲ, ನೀವೇ ಆಹಾರವನ್ನು ಸಂಕಲ್ಪದ ಮೂಲಕ ಪಡ್ಕೋಬೋದು. ಹೀಗೆ ಜೀವ ಬದುಕಿದ್ದಾಗಲೇ ಎಲ್ಲ ಕರ್ಮ ಫಲಗಳನ್ನು ಬಿಡಬೇಕು. ಸುಖ ಸಂತೋಷದ್ದು ಯಾವುದೇ ಆಗಲಿ, ನನಗೆ ಅದು ಬೇಕು ಇದು ಬೇಕು ಇದೆಲ್ಲ ಬಿಡಬೇಕು. ಯಾವಾಗ ಬಿಟ್ಟು ಜೀವನನೇ ಒಂದು ತಪಸ್ಸನ್ನಾಗಿ ನಿರ್ಮಾಣ ಮಾಡಿಕೊಂಡು ದೈವಿಕ ಆಚರಣೆ ಮಾಡುತ್ತೆ, ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು ಭಗವಂತನ ಸ್ಮರಣೆ ಮಾಡುತ್ತೆ, ಆಗ ಇಂಥ ಬಾಧೆಗಳಿಗೆ ಒಳಗಾಗೋದಿಲ್ಲ. ಅದು ಯಾರೇ ಆಗಿರ್ಬೋದು, ನಮ್ಮ ಭೂಮಂಡಲದ ಯಾವುದೇ ಮನುಷ್ಯ ಆಗಿರ್ಬೋದು. ದೊಡ್ಡ ದೊಡ್ಡ ಮಟ್ಟದ ಹಾನಿ ಇದ್ದರೆ ಬೆ ಎದುರಿಗಿರ್ತಕ್ಕಂಥವ್ರು ಒಪ್ಪೋದಿಲ್ಲ. ನಮ್ಗೆ ಹೀಗೆ ಹಾನಿ ಮಾಡಿದ್ದಾರೆ, ನಾವು ಅವರನ್ನು ಮುಕ್ತಿ ಮಾಡೋದಿಲ್ಲ, ಅವ್ರನ್ನ ಮುಕ್ತ ಮಾಡೋದಿಲ್ಲ, ಬಿಡೋದಿಲ್ಲ, ಅವ್ರು ನಮಗೆ ಲೆಕ್ಕಾಚಾರಕ್ಕೆ ಬೇಕು, ಅವ್ರು ಹುಟ್ಟಬೇಕು ಮತ್ತೆ ಅಂತ ಕೂತ್ಕೋತಾರೆ. ದೊಡ್ಡ ಮಟ್ಟದ ಹಾನಿಯಾಗಿದ್ದರೆ ಆಗೋದಿಲ್ಲ. ಕೊಲೆ, ಅತ್ಯಾಚಾರ ಈ ಥರ ದೊಡ್ಡ ಮಟ್ಟದ ಹಾನಿ ಆದರೆ ಆಗೋ ಆಗೋದಿಲ್ಲ. ಆದರೆ ಚಿಕ್ಕ ಪುಟ್ಟದ ಸಮಸ್ಯೆಗಳೇನಾದರೂ ಆಗಿದ್ದರೆ ಅಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಮನುಷ್ಯ. ಮತ್ತು ಮತ್ತೆ ಮತ್ತೆ ಹುಟ್ಟೋ ವಿಧಾನದಿಂದ ತಪ್ಪಿಸ್ಕೋಬೋದು. ತನ್ನನ್ನು ತಾನು ಜೀವವನ್ನು ರಕ್ಷಿಸ್ಕೋಬೋದು. ರೀ ಜೀವ ಆ ರೀತಿಯಾಗಿ ನರಕಕ್ಕೆ ಪ್ರಾಪ್ತಿ ಆಗ್ದಂಗೆ ನರಕಕ್ಕೆ ಹೋಗೋದು, ಬಾಧೆಗೊಳಗಾಗೋದು, ಶಿಕ್ಷೆ ಅನುಭವಿಸೋದು ಇದೆಲ್ಲ ತಪ್ಪಿಸ್ಕೋಬೋದು. ಪರಿವರ್ತನೆ ಆಗಬೇಕು. ನಿಷ್ಠೆಯಿಂದ ಒಂದು ಸಾರಿ ಪರಿವರ್ತನೆ ಆದಮೇಲೆ ಮತ್ತೆ ಹಾನಿಕಾರಕ ಕಾರ್ಯಗಳನ್ನು ಮಾಡುವಂತಿಲ್ಲ. ಮಾಡಿದ್ರೆ ಮತ್ತೆ ಇರ್ತಕ್ಕಂಥ ಯಾವ ಅವಕಾಶ ಸಿಗೋದಿಲ್ಲ. ಈ ರೀತಿಯಾಗಿದೆ. ಯಾರು ಅದೃಷ್ಟವಂತರಿದ್ದೀರಿ, ವಿಷಯಗಳನ್ನು ತಿಳಿಯಿರಿ, ಹಲವರಿಗೂ ಕೂಡ ವಿಡಿಯೋ ಶೇರ್ ಮಾಡಿ. ನೀವು ನಿಷ್ಠೆಯಿಂದ ಪ್ರಯತ್ನ ಮಾಡಿ, ನಿಮ್ಮಲ್ಲಿ ಅಂತ ಏನಾದ್ರು ತಪ್ಪುಗಳು ಇದ್ದರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.